ಸೇತುರ್ಜಾನಕೀ ದೋಷಹೇತುಃ ಪಥಿ ಪಥಿ ಗುಣಸಾಂದ್ರ ಪಾತು ಮಾಂ ರಾಮಚಂದ್ರಃ. ಬುದ್ಧಿರ್ಬಲಂ ಯಶೋಧೈರ್ಯಂ ನಿರ್ಭಯತ್ವಂ ಅರೋಗತ ಅಜಾಡ್ಯಂ ವಾಕ್ಪಟುತ್ವಂ ಚ ಹನುಮತ್ಸ್ಮರಣಾತ್ ಭವೇತ್. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಸುಷಮೀಂದ್ರ ಕರಾಬ್ಜೋತ್ಥಂ ರಾಘವೇಂದ್ರ ಗುರುಪ್ರಿಯಂ ಸುಯತೀಂದ್ರ ಗುರುಂ ವಂದೇ ಮೂಲರಾಮಾರ್ಚನೆ ರತಂ. ಸರ್ವೇಪಿ ಸುಖಿನಃ ಸಂತು, ಸರ್ವೇ ಸಂತು ನಿರಾಮಯಾಃ, ಸರ್ವೇ ಭದ್ರಾಣಿ ಪಶ್ಯಂತು, ಸರ್ವೇ ಸುಗುಣಶಾಲಿನಃ. ಬೆಂಗಳೂರು ಮಹಾನಗರದಲ್ಲಿ ಗೆಲುವು ಕನ್ನಡ ಗೆಳೆಯರ ಸಮಿತಿಯ ವತಿಯಿಂದ ಕರುನಾಡ ಸಂಭ್ರಮ 24 ಇಸ್ವಿಯ ಈ ಉತ್ಸವವನ್ನು ಬಹಳ ವಿಶೇಷವಾಗಿ ಆಚರಿಸ್ತಾ ಇರ್ತಕ್ಕಂಥದ್ದು ಎಲ್ಲರಿಗೂ ತಿಳಿದಂತಹ ವಿಷಯ. ಆ ವಿಶೇಷಗಳಲ್ಲಿ ಮತ್ತೊಂದು ವಿಶೇಷ, ಗುರುವಾರದ ಈ ಶುಭ ದಿನದಂದು ನಮ್ಮ ನಿಮ್ಮೆಲ್ಲರ ಆರಾಧ್ಯ ಗುರುಗಳು, ಜಾತಿ ಮತ ಭಾಷಾ ಪ್ರಾಂತಕ್ಕೆ ಅತೀತರು, ದೀನ ದಲಿತರ ಕಷ್ಟ ಕಾರ್ಪಣ್ಯಗಳಿಗೆ ಕರಗಿ ನಮ್ಮನ್ನು ಅನುಗ್ರಹಿಸಿ ನಮ್ಮನ್ನು ಉದ್ಧಾರ ಮಾಡತಕ್ಕಂತಹ ಮಹಾಗುರುಗಳಾದ ರಾಘವೇಂದ್ರ ಸ್ವಾಮಿಗಳವರನ್ನ ಈ ಕರುನಾಡು ಸಂಭ್ರಮದ ಉತ್ಸವದಲ್ಲಿ, ಈ ಗುರುವಾರದ ಉತ್ಸವದಲ್ಲಿ ರಾಯರಿಗೋಸ್ಕರವಾಗಿ ಒಂದು ಪ್ರತ್ಯೇಕವಾದ ಒಂದು ದಿನ ಮತ್ತು ಉತ್ಸವ ಸಂಭ್ರಮವನ್ನು ಅಳವಡಿಸಿಕೊಂಡಿರ್ತಕ್ಕಂತಹದ್ದು ಬಹಳ ವಿಶೇಷವಾದ ದಿನ. ನಮ್ಮ ಕರ್ನಾಟಕ ರಾಜ್ಯದಾದ್ಯಂತ ರಾಘವೇಂದ್ರ ಸ್ವಾಮಿಗಳವರನ್ನ ಅರಿಯದವರು, ಅವರನ್ನು ಸೇವಿಸದವರು, ಅವರ ಅನುಗ್ರಹ ಪಡೆಯದವರು ಬಹುಶಃ ಯಾರೂ ಇಲ್ಲ ಅಂತ ಹೇಳಿದರೂ ಕೂಡ ತಪ್ಪಾಗಲಿಕ್ಕಿಲ್ಲ. ಇಂತಹ ಒಂದು ಸಂಬಂಧವನ್ನು ಹೊಂದಿರತಕ್ಕಂತಹ ನಮ್ಮ ಕರ್ನಾಟಕ ರಾಜ್ಯ, ಕನ್ನಡ ಮಾತೃಭಾಷೆಯವರಾದಂತಹ ನಮ್ಮ ರಾಘವೇಂದ್ರ ಸ್ವಾಮಿಗಳವರು ತಮ್ಮ ಕೃತಿಗಳನ್ನು, ಅನೇಕ ಪದ ಪದ್ಯಗಳನ್ನು ಕನ್ನಡ ಭಾಷೆಯಲ್ಲಿ ರಚನೆ ಮಾಡಿ ಕನ್ನಡ ಸಾಹಿತ್ಯವನ್ನು ಶ್ರೀಮಂತಗೊಳಿಸಿ ಕರ್ನಾಟಕ ಒಂದು ಈ ಪ್ರದೇಶದ ಮಹತ್ವವನ್ನು ಇಡೀ ವಿಶ್ವಕ್ಕೆ ಸಾರಿರ್ತಕ್ಕಂಥವರು ನಮ್ಮ ಗುರು ಸಾರ್ವಭೌಮರು. ಅವರನ್ನ ಕರದಲ್ಲಿಗೆ ಬರುವಾತ ಎನ್ನುವಂತಹ ಒಂದು ನಾಣ್ಣುಡಿ ಉಂಟು.
ಗುರುರಾಜರನ್ನ ಕರೀಬೇಕಾದ್ರೆ ನಮಗೆ ಹಣ ಬೇಕು, ಜಾತಿ ಬೇಕು, ವೇದಿಕೆ ಬೇಕು, ಅಥವಾ ಇನ್ಫ್ಲೂಯೆನ್ಸ್ ಬೇಕು, ಅಥವಾ ವಿದ್ಯೆ ಬೇಕು ಅಂತಲ್ಲ. ಅವರನ್ನು ಕರೆಯಲು, ಅವರ ಅನುಗ್ರಹ ಪಡೆಯಲು ಮುಖ್ಯವಾಗಿ ಬೇಕಾದದ್ದು ಭಕ್ತಿ. ಅಂತಹ ಭಕ್ತಿ ಯಾರಲ್ಲಿದೆ, ಯಾರು ಭಕ್ತಿಯಿಂದ ಗುರುಗಳನ್ನು ಕರೀತಾರೆ, ಯಾರು ಭಕ್ತಿಯಿಂದ ಗುರುಗಳನ್ನು ಆರಾಧಿಸ್ತಾರೆ, ಪೂಜಿಸ್ತಾರೆ, ಅವರಲ್ಲಿಗೆ ಬಂದು ಅವರ ಪೂಜೆಯನ್ನು ಸ್ವೀಕಾರ ಮಾಡಿ ಅವರ ಎಲ್ಲ ಅಭೀಷ್ಟಗಳನ್ನು ಪೂರ್ಣ ಮಾಡಿ ಎಲ್ಲ ಕಷ್ಟಗಳನ್ನು ಪರಿಹಾರ ಮಾಡತಕ್ಕಂತಹ ಅತ್ಯಂತ ಸುಲಭದಲ್ಲಿ ದೊರೆಯುವ ಮಹಾಗುರುಗಳು ಅಂತಂದ್ರೆ ಅದು ರಾಘವೇಂದ್ರ ಸ್ವಾಮಿಗಳು. ಇವತ್ತು ನಾವು ವಿಶ್ವದಲ್ಲಿ ಬೇರೆ ಬೇರೆ ಗುರುಗಳನ್ನ, ಬೇರೆ ಬೇರೆ ಪೂಜಾರಾಧನೆಗಳನ್ನು ನಾವು ಮಾಡಬೇಕಾದ್ರೆ ನಮಗೆ ಬೇಕು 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 ಅನ್ನುವಂಥ ಒಂದು ದೊಡ್ಡ ಪಟ್ಟಿಯೇ ತಯಾರಾಗ್ತದೆ. ಆದರೆ ಏನೂ ಬೇಡ, ಒಂದು ಮಾತ್ರ ಬೇಕು, ಅದಿದ್ರೆ ಮಾತ್ರ ಗುರುಗಳು ಲಭಿಸ್ತಾರೆ ಅಂತಂದ್ರೆ ಅದು ರಾಘವೇಂದ್ರ ಸ್ವಾಮಿಗಳು. ಭಕ್ತಿಯಿಂದ ನಾವು ಗುರುಗಳನ್ನು ಒಮ್ಮೆ ಆರಾಧಿಸಿದರೆ, ಪ್ರಾರ್ಥನೆ ಮಾಡಿದರೆ ಅವರು ನಮಗೆ ಒಲಿತಾರೆ. ಅದಕ್ಕೆ ರಾಘವೇಂದ್ರ ಸ್ವಾಮಿಗಳವರ ಗುರುಸ್ತೋತ್ರದಲ್ಲಿ ಅಪ್ಪಣಾಚಾರ್ಯರು ಒಂದು ಮಾತನ್ನು ಹೇಳ್ತಾರೆ. ಯೋ ಭಕ್ತ್ಯಾ ಗುರು ರಾಘವೇಂದ್ರ ಚರಣದ್ವಂದ್ವಂ ಸ್ಮರನ್ ಯಃ ಪಠೇತ್ ಅಂತ. ಯಾರು ಭಕ್ತಿಯಿಂದ ಗುರುಗಳ ಮಂತ್ರ ಸದೃಶವಾದಂತಹ ಸ್ತೋತ್ರವನ್ನ ಜಪಿಸ್ತಾರೆ, ಪಾರಾಯಣ ಮಾಡ್ತಾರೆ, ಅದು ಮಾತ್ರವಲ್ಲ, ಅದನ್ನು ಭಕ್ತಿಯಿಂದ ಪಠಿಸಬೇಕು. ಆಗ ಮಾತ್ರ ಗುರುಗಳು ಒಲಿತಾರೆ, ಗುರುಗಳ ಕೃಪೆ ನಮಗಾಗತ್ತೆ. ಆದ್ರಿಂದ ಭಕ್ತಿಗೆ ಪ್ರಾಶಸ್ತ್ಯವನ್ನ ರಾಘವೇಂದ್ರ ಸ್ವಾಮಿಗಳವರಾಗಿದ್ದಾಗ, ವ್ಯಾಸರಾಜ ಗುರು ಸಾರ್ವಭೌಮರಾಗಿದ್ದಾಗ, ಭಕ್ತ ಪ್ರಹ್ಲಾದರಾಗಿದ್ದಾಗ ಭಕ್ತಿಗೆ ವಿಶೇಷವಾದಂತಹ ಮತ್ತೊಂದು ಹೆಸರು ಪ್ರಹ್ಲಾದರಾಜರು ಎಂಬುದಾಗಿ ಪುರಾಣಗಳಲ್ಲಿ, ಶಾಸ್ತ್ರಗಳಲ್ಲಿ ಕೀರ್ತಿತರಾಗಿದ್ದಾರೆ ನಮ್ಮ ರಾಘವೇಂದ್ರ ಸ್ವಾಮಿಗಳವರು. ಅದಕ್ಕೋಸ್ಕರವಾಗಿ ತಮಗೆ ಯಾವುದರಿಂದ ಭಗವಂತ ಒಲಿದ ಅದನ್ನೇ ಪ್ರಧಾನವಾಗಿಟ್ಟುಕೊಂಡು ಜನತೆಗೆ ಅದಿದ್ರೆ ಮಾತ್ರ ತಾವು ಒಲಿತೇವೆ ಎಂಬುದಾಗಿ ಸಂದೇಶವನ್ನು ನೀಡಿದವರು ಗುರುಗಳು ರಾಘವೇಂದ್ರ ಸ್ವಾಮಿಗಳು. ಇಂತಹ ಮಹಾಗುರುಗಳು ಮಾತೃ ಹೃದಯದಂತೆ ಇದ್ದಾರೆ. ತಾಯಿಯ ಒಂದು ಸ್ವಭಾವ, ತಾಯಿಯ ಕರುಳು ಎಂತಹದ್ದು ಅಂತಂದ್ರೆ, ಮಗುವಿಗೆ ಕಾಲ ಕಾಲಕ್ಕೆ ಬೇಕಾದ ಆಲನ ಪಾಲನೆಗಳನ್ನು ನೀಡಿ ಮಗುವಿನ ಹಸಿವನ್ನು ನೀಗಿಸಿ, ಮಗುವಿಗೆ ಏನು ಬೇಕು ಅಂತ ಗೊತ್ತಿಲ್ಲದೆ ಇದ್ರೂ ಕೂಡ ಆ ಕಾಲ ಕಾಲಕ್ಕೆ ಉಣಬಡಿಸಿ ಮಗುವಿನ ಸರ್ವ ರೀತಿಯ ಪೋಷಣೆಯನ್ನು ಮಾಡಿ ಮಗುವನ್ನ ರಕ್ಷಣೆ ಮಾಡುವಂತೆ ರಾಘವೇಂದ್ರ ಸ್ವಾಮಿಗಳವರು ಕೂಡ ಮಾತೃ ಹೃದಯರಾಗಿದ್ದಾರೆ. ನಮಗೆ ಏನು ಬೇಕು ಅಂತ ಇವತ್ತು ಗೊತ್ತಿಲ್ಲ. ನಮಗೆ ಮದುವೆ ಆಗಬೇಕು ಅಂತ ನಾವು ಅಂತೇವೆ, ಮದುವೆ ಆದವರ ಕಷ್ಟಗಳು ಸಾಕಷ್ಟು ಇದ್ದಾವೆ. ನಮಗೆ ಮಕ್ಕಳಾಗಬೇಕು ಅಂತ ಇದೆ. ಮಕ್ಕಳಾದ ಮೇಲೆ ಅವರನ್ನು ಓದಿಸುವುದು, ಅವರ ಚಿಂತೆ ಇನ್ನೊಂದು ಮತ್ತೊಂದಿದೆ. ಹಾಗಾಗಿ ಮಕ್ಕಳು ಬೇಕಾ ಅಂತ ನಾವು ಕೇಳ್ತೇವೆ. ಮಕ್ಕಳಾಗದೇ ಇದ್ದವರಿಗೆ ಮಕ್ಕಳಾಗಲಿಲ್ಲ ಅಂತ ಚಿಂತೆ, ಋಣಬಾಧೆ ಇದ್ದವರಿಗೆ ಋಣಬಾಧೆ ಪರಿಹಾರ ಆಗಬೇಕು ಅಂತ, ಹಣದ ಅವಶ್ಯಕತೆ ಇದ್ದವರಿಗೆ ಋಣ ಸಿಗಬೇಕು ಅಂತ, ಹೀಗೆ ನಾನಾ ಬಗೆಯಾದ ಚಿಂತೆಗಳಿದ್ದಾವೆ. ನಾವು ಗುರುಗಳಲ್ಲಿ ಏನನ್ನು ಕೇಳಬೇಕು ಅಂತ ನಮಗೆ ಗೊತ್ತಿಲ್ಲ. ಹಾಗಾಗಿ ಗೊತ್ತಿಲ್ಲದಿದ್ದರೂ ಕೂಡ ಗುರುಗಳು ಹೇಗೆ ತಾಯಿ ಮಗುವಿಗೆ ಏನು ಬೇಕು ಅಂತ ಗೊತ್ತಿಲ್ಲದೆ ಇದ್ದರೂ ಕೂಡ ಕಾಲ ಕಾಲದಲ್ಲಿ ಉಣಬಡಿಸಿ ಮಗುವನ್ನ ತೃಪ್ತಿಪಡಿಸಿ ಮಗುವನ್ನ ಪೋಷಣೆ ಮಾಡುವ ತೆರದಲ್ಲಿ ರಾಘವೇಂದ್ರ ಸ್ವಾಮಿಗಳವರು ನಮಗೆ ಬೇಕಾದ ಎಲ್ಲ ಇಷ್ಟಾರ್ಥಗಳನ್ನು ಪೂರ್ಣ ಮಾಡುವ ಜೊತೆಯಲ್ಲಿ ನಮಗೆ ಭಗವತ್ ತತ್ವದ ಅರಿವನ್ನು ಮೂಡಿಸಿ ನಮ್ಮಲ್ಲಿ ಭಗವಂತನ ಅನುಗ್ರಹ ನಮಗಾಗುವಂತೆ ಮಾಡತಕ್ಕಂತಹ ಮಹಾಗುರುಗಳು ರಾಘವೇಂದ್ರ ಸ್ವಾಮಿಗಳವರು. ಅದಕ್ಕಾಗಿ ಅವರು ಮಾತೃ ಹೃದಯರಾಗಿದ್ದಾರೆ. ಅಂತಹ ಗುರುಗಳ ನಿಮಿತ್ತವಾಗಿ ಬೆಂಗಳೂರು ಮಹಾನಗರದಲ್ಲಿ ಈ ಕರುನಾಡು ಸಂಭ್ರಮದ ಉತ್ಸವದಲ್ಲಿ ಭಾಗವಾಗಿ ರಾಯರ ಉತ್ಸವ ಗುರುವಾರದ ಶುಭ ದಿನದಂದು ರಾಘವೇಂದ್ರ ಸ್ವಾಮಿಗಳವರ ಪೂಜೆ, ಅವರ ವಿಶೇಷವಾದ ಇಲ್ಲಿ ಪ್ರತೀಕವನ್ನು ಇರಿಸುವ ಮೂಲಕ ಎಲ್ಲ ಭಕ್ತಾದಿಗಳಿಗೆ ಗುರುಗಳ ದರ್ಶನ, ಗುರುಗಳ ಪ್ರಸಾದ ಇವು ದೊರೆಯುವಂತಹ ಒಂದು ಉತ್ಸವವನ್ನು ಇದರಲ್ಲಿ ಜೋಡಿಸಿಕೊಂಡು ಕರುನಾಡ ಸಂಭ್ರಮದ ಉತ್ಸವವನ್ನು ಆಚರಿಸ್ತಾ ಇದ್ದಾರೆ. ನಮ್ಮ ಕರ್ನಾಟಕ ರಾಜ್ಯ ಶಾಸ್ತ್ರದಲ್ಲಿ ಒಂದು ಮಾತನ್ನು ಹೇಳ್ತಾರೆ, ಭಕ್ತಿಗೆ ಅಭಿವೃದ್ಧಿಯನ್ನು ಕಂಡಂತಹ ರಾಜ್ಯ ನಮ್ಮ ರಾಜ್ಯ. ಉತ್ಪನ್ನ ದ್ರವಿಡೇಚಾಹಂ ಕರ್ನಾಟಕ ವೃದ್ಧಿಂಗತ ಅಂತ ಹೇಳ್ತಾ ಇದ್ದಾರೆ. ನಾವು ದ್ರವಿಡ ದೇಶದಲ್ಲಿ ಭಕ್ತಿ ಉತ್ಪನ್ನವಾದರೂ ಕೂಡ ವೃದ್ಧಿಯಾದದ್ದು ನಮ್ಮ ಕರ್ನಾಟಕ ರಾಜ್ಯದಲ್ಲಿ. ಅದಕ್ಕೋಸ್ಕರವಾಗಿ ಕರ್ನಾಟಕ ರಾಜ್ಯದಲ್ಲಿ, ಕರುನಾಡಿನಲ್ಲಿ ಅನೇಕ ಭಕ್ತಿ ಪಂಥಗಳು ಹುಟ್ಟಿಕೊಂಡು ಭಕ್ತಿಯ ಒಂದು ವಿಶೇಷವಾದ ಪ್ರವಾಹವನ್ನು ಹರಿಸಿ ಕರ್ನಾಟಕ ಭಕ್ತಿ ಸಂಗೀತ ಇತ್ಯಾದಿಗಳೆಲ್ಲವೂ ಕೂಡ ವಚನ ಸಾಹಿತ್ಯವಾಗ್ಬೋದು, ಮತ್ತೆ ಅನೇಕ ಸಾಧು ಸಂತರ ಭಕ್ತಿ ನುಡಿಗಳಾಗ್ಬೋದು, ಇವೆಲ್ಲವೂ ಕೂಡ ನಮ್ಮ ಕರ್ನಾಟಕದಿಂದ ಉಗಮಗೊಂಡು ವಿಶ್ವದಾದ್ಯಂತ ಭಕ್ತಿಯ ಸಿಂಚನವನ್ನ ಉಂಟು ಮಾಡಿರತಕ್ಕಂತಹದ್ದು. ಅದಕ್ಕೋಸ್ಕರವಾಗಿ ಕರ್ನಾಟಕ ವೃದ್ಧಿಂಗತ ಅಂತ ಹೇಳಿದ್ದಾರೆ. ಅಂತಹ ರಾಜ್ಯದಲ್ಲಿ ಎಲ್ಲ ಜನಾಂಗವೂ ಕೂಡ ಧರ್ಮಶ್ರದ್ಧೆಯನ್ನು ಇಟ್ಟುಕೊಂಡು ಅವರವರ ಧರ್ಮದಲ್ಲಿ ಅವರವರು ನಿಷ್ಣಾತರಾಗಿ ಅವರವರ ಕಸುಬಿನಲ್ಲಿ ಅವರು ಶ್ರೇಯಸ್ಸನ್ನು ಪಡೆದು ಉದ್ಧತಿಯನ್ನ ಪಡೆಯುವ ನಿಟ್ಟಿನಲ್ಲಿ ಎಲ್ಲರೂ ಕೂಡ ಹೆಜ್ಜೆಯನ್ನು ಇಟ್ಟಿದ್ದಾರೆ. ಅಂತಹ ಸಮಸ್ತ ನಮ್ಮ ದೇಶಕ್ಕೆ, ವಿಶ್ವಕ್ಕೆ, ಅದರಲ್ಲಿಯೂ ನಮ್ಮ ಕರ್ನಾಟಕ ರಾಜ್ಯಕ್ಕೆ, ಅದರ ಎಲ್ಲ ಜನತೆಗೂ ಕೂಡ ರಾಘವೇಂದ್ರ ಸ್ವಾಮಿಗಳವರ ಅನುಗ್ರಹವಿರಲಿ. ಇವತ್ತೇನು ನಾವು ಅನೇಕ ಬಗೆಯಾದ ರೋಗೋಪದ್ರವಗಳಿಂದ ಬಳಲ್ತಾ ಇದ್ದೇವೆ.
ಯುದ್ಧದ ಭೀತಿಯಿಂದ ಬಳಲ್ತಾ ಇದ್ದೇವೆ, ಆಹಾರದ ಸಮಸ್ಯೆಯಿಂದ ಬಳಲ್ತಾ ಇದ್ದೇವೆ, ಅದೇ ರೀತಿಯಾಗಿ ಮತೀಯ ಗಲಭೆಗಳಿಂದ ನಾವು ಬಳಲ್ತಾ ಇದ್ದೇವೆ. ಎಲ್ಲ ಬಳಲುವಿಕೆಯಿಂದ ಪರಿಹಾರವನ್ನು ಪಡೆದು ದೇಶ ಶಾಂತಿ, ಸುಭಿಕ್ಷೆ ಮತ್ತೆ ನೆಮ್ಮದಿಯಿಂದ ಎಲ್ಲರೂ ಕೂಡ ಅವರವರ ಧರ್ಮದಲ್ಲಿ ರತರಾಗಿ ಬಾಳುವಂತಹ, ಅಣ್ಣ ತಮ್ಮಂದಿರಂತೆ ಬಾಳುವಂತಹ, ಜಾತಿ ವಿದ್ವೇಷ ಇವುಗಳನ್ನೆಲ್ಲ ನಾವು ಮರೆತು ಅಣ್ಣ ತಮ್ಮಂದಿರಂತೆ ನಾವೆಲ್ಲ ಭಾರತೀಯರು ಎಂಬುವಂತಹ ಉದಾತ್ತ ಭಾವನೆಯಿಂದ ಮೆರೆಯುವ ಒಂದು ಅನುಗ್ರಹ ನಮಗೆ ಭಗವಂತ ಗುರುಗಳು ರಾಘವೇಂದ್ರ ಸ್ವಾಮಿಗಳವರು ಮಾಡಲಿ ಎಂಬುದಾಗಿ ಹೇಳ್ತಾ, ಈ ಕಾರ್ಯಕ್ರಮದ ಮುಖ್ಯ ರೂವಾರಿಗಳಾಗಿ ಗೌರವಾಧ್ಯಕ್ಷರಾಗಿ ಶಿವಲಿಂಗೇಗೌಡರು, ಅದೇ ರೀತಿಯಾಗಿ ಸಂಸ್ಥಾಪಕ ಅಧ್ಯಕ್ಷರಾಗಿರ್ತಕ್ಕಂತಹ ಆನಂದ್ ಅವರು, ಅದೇ ರೀತಿಯಾಗಿ ಪ್ರಕಾಶ್ ಅವರು, ಪ್ರಶಾಂತ್ ಅವರು ಮತ್ತು ನಮ್ಮ ರಮೇಶ್ ಅವರು, ಇನ್ನಿತರ ಎಲ್ಲ ಸಂಗಡಿಗರು ಈ ಕರುನಾಡ ಸಂಭ್ರಮದ ಉತ್ಸವಕ್ಕೆ ತಮ್ಮನ್ನು ತಾವು ತೊಡಗಿಸಿಕೊಂಡು ರಾತ್ರಿ ಹಗಲು ಇದರ ಯಶಸ್ಸಿಗೆ ಕಾರಣರಾಗಿದ್ದಾರೆ. ಎಲ್ಲರನ್ನೂ ಕೂಡ ನಾವು ಅಭಿನಂದಿಸಿ, ವೇದಿಕೆ ಮೇಲೆ ಅನೇಕ ಗಣ್ಯರಿದ್ದಾರೆ, ಮತ್ತೆ ವಿದ್ವಾಂಸರುಗಳಿದ್ದಾರೆ, ಸಾಧಕರುಗಳಿದ್ದಾರೆ, ಸಮಾಜದ ಮುಖಂಡರಿದ್ದಾರೆ, ಅದೇ ರೀತಿಯಾಗಿ ತಾಯಂದಿರು, ಮಹಿಳೆಯರು ಎಲ್ಲರೂ ಕೂಡ ಇದ್ದಾರೆ. ವೇದಿಕೆಯ ಮುಂಭಾಗದಲ್ಲಿ ಸಮಸ್ತ ಆಸ್ತಿಕರು, ರಾಘವೇಂದ್ರ ಸ್ವಾಮಿಗಳವರ ಭಕ್ತರು, ಅದೇ ರೀತಿಯಾಗಿ ಮಾಧ್ಯಮದವರು ಎಲ್ಲರನ್ನೂ ಕೂಡ ಮತ್ತೊಮ್ಮೆ ನಾವು ಅಭಿನಂದಿಸಿ ಎಲ್ಲರಿಗೂ ರಾಘವೇಂದ್ರ ಸ್ವಾಮಿಗಳವರ ಅನುಗ್ರಹವಾಗಲಿ ಅಂತ ಹೇಳ್ತಾ, ಪೂರ್ವಭಾವಿಯಾಗಿ ಪರಿಚಯಾತ್ಮಕ ಭಾಷಣವನ್ನ ಸುದೀರ್ಘವಾಗಿ ನಮ್ಮ ವೆಂಕಟೇಶಾಚಾರ್ಯರು ನೀಡಿದರು. ಆದರೆ ಇದರಲ್ಲಿ ಯಾವುದೂ ಕೂಡ ವಾಸ್ತವಿಕವಾದದ್ದಲ್ಲ, ಇದು ಸ್ವಾಮಿಗಳ ಸಾಧನೆ ಯಾವುದೂ ಅಲ್ಲ, ಇದು ಭಗವಂತನ ಅನುಗ್ರಹ, ರಾಘವೇಂದ್ರ ಸ್ವಾಮಿಗಳವರ ದಯೆ, ನಮ್ಮ ಸ್ವರೂಪೋದ್ಧಾರಕ ಗುರುಗಳ ಅನುಗ್ರಹ. ಇದಕ್ಕೆ ಜೊತೆಯಲ್ಲಿ ನಿಮ್ಮಂತಹ ಜಾತ್ಯತೀತವಾದ ಅಸಂಖ್ಯ ಭಕ್ತರ ಒಂದು ಸಹಕಾರ, ಸೇವೆಗಳೇ ಈ ಎಲ್ಲ ಅಭಿವೃದ್ಧಿಗೆ, ಈ ಎಲ್ಲ ಕಾರ್ಯಗಳಿಗೆ ಮುಖ್ಯ ಶಕ್ತಿ ಎಂಬುದಾಗಿ ಹೇಳ್ತಾ, ಮಂತ್ರಾಲಯ ನಿಮ್ಮ ಕ್ಷೇತ್ರ, ರಾಘವೇಂದ್ರ ಸ್ವಾಮಿಗಳವರು ನಿಮ್ಮ ಗುರುಗಳು, ಎಲ್ಲ ಭಕ್ತಾದಿಗಳು ಕೂಡ ಒಂದಲ್ಲ ಒಮ್ಮೆ ವರ್ಷದಲ್ಲಿ ಮಂತ್ರಾಲಯಕ್ಕೆ ಬಂದು ನಿಮ್ಮ ನೆಚ್ಚಿನ ಗುರುಗಳ ದರ್ಶನವನ್ನ, ಪ್ರಸಾದವನ್ನು ಪಡೆದು ನೀವೆಲ್ಲರೂ ಕೂಡ ಉದ್ಧೃತರಾಗಬೇಕು. ಅದೇ ರೀತಿಯಾಗಿ ಬೆಂಗಳೂರು ಮತ್ತು ಇತರ ನಮ್ಮ ರಾಜ್ಯದ ಎಲ್ಲ ಕಡೆಯಲ್ಲಿಯೂ ಕೂಡ ಇವತ್ತು ಒಂದು ಊರು ಅಂತಂದ್ರೆ ಶಿವಾಲಯ, ಆಂಜನೇಯನ ದೇವಸ್ಥಾನವಿಲ್ಲದೆ ಇರತಕ್ಕಂತಹ ಊರು ಎಲ್ಲಿಯೂ ಕೂಡ ನಾವು ಕಾಣಲಿಕ್ಕಿಲ್ಲ. ಹಾಗೆ ರಾಯರ ಭಕ್ತರಿಲ್ಲದೆ ಇರುವಂತಹ, ರಾಯರ ಮೂಲ ಮೃತ್ತಿಕಾ ಬೃಂದಾವನದ ಮಠಗಳು ಇಲ್ಲದೆ ಇರತಕ್ಕಂತಹ ಅಥವಾ ರಾಯರ ಪ್ರತೀಕ ಸನ್ನಿಧಾನಗಳಿಲ್ಲದೆ ಇರತಕ್ಕಂತಹ ಊರು ಕೂಡ ಇಲ್ಲ ಅಂತ ಹೇಳಿದ್ರೆ ಅತಿಶಯೋಕ್ತಿ ಆಗೋದಿಲ್ಲ. ನಿಮ್ಮ ನಿಮ್ಮ ಸ್ಥಳಗಳಲ್ಲಿ ರಾಘವೇಂದ್ರ ಸ್ವಾಮಿಗಳವರನ್ನ ಸೇವಿಸಿ ಅವರ ಕೃಪೆಗೆ ನೀವೆಲ್ಲ ಪಾತ್ರರಾಗಬೇಕು ಅಂತ ಹೇಳ್ತಾ ನಮ್ಮ ಎರಡು ಮಾತುಗಳನ್ನ ಮುಗಿಸ್ತಾ ಇದ್ದೇವೆ. ಈ ಸಂದರ್ಭದಲ್ಲಿ ಸ್ವಾಮಿಗಳು ಅಷ್ಟು ದೂರದಿಂದ ಬಂದಿದ್ದಾರೆ, ಅವರನ್ನು ನೋಡೋದೇ ಸಂಭ್ರಮ ಅಂತ ಹೇಳಿದರು. ನಮಗೆ ಈ ಉತ್ಸವಕ್ಕೆ ನಾವು ಬಂದದ್ದು ಮುಖ್ಯವಾಗಿ ನಿಮ್ಮಂತ ಗುರುರಾಜರ ಭಕ್ತರನ್ನ ನಾವು ಕಂಡು ಅವರನ್ನು ಹರಸಲು ನಾವು ಬಂದಿದ್ದೇವೆ. ಆದ್ರಿಂದ ನಮಗೂ ಕೂಡ ಇದರಿಂದ ಸಂತಸ ಅಂತ ನಾವು ಹೇಳ್ತಾ, ನಿಮ್ಮ ಎಲ್ಲ ಕಾರ್ಯಗಳಲ್ಲಿ ಸದಾಕಾಲ ನಾವು ನಿಮ್ಮ ಜೊತೆಯಲ್ಲಿ ಇದ್ದೇವೆ ಅಂತ ಹೇಳ್ತಾ ಶುಭವನ್ನು ಕೋರ್ತಾ ಇದ್ದೇವೆ. ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.
ಬಾರೋ ಗುರು ರಾಘವೇಂದ್ರ, ಬಾರಯ್ಯ ಬಾಬಾ, ಬಾರೋ ಗುರು ರಾಘ.